ಡೆಲ್ಲಿ ಕ್ರೈಮ್ ಕನ್ನಡ ನ್ಯೂಸ್ಗೆ ಸ್ವಾಗತ. ದೃಷ್ಟಿ ಎಲ್ಲರ ಮೇಲೆ. ಒನಕೆ ಓಬವ್ವ ಶೌರ್ಯ ಯುವ ಪೀಳಿಗೆಗೆ ಪ್ರೇರಣೆ, ತಹಶೀಲ್ದಾರ್ BK ಶ್ವೇತಾರವರು ವಿವರಿಸಿದರು. ಚೇಳೂರು ಒನಕೆ ಓಬವ್ವ ಅವರ ತ್ಯಾಗ ಮತ್ತು ಶೌರ್ಯ ಯುವ ಪೀಳಿಗೆಗೆ ಸದಾ ಪ್ರೇರಣೆಯಾಗಬೇಕು ಎಂದು ತಹಸೀಲ್ದಾರ್ BK ಶ್ವೇತಾರವರು ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಮಂಗಳವಾರ ಒನಕೆ ಓಬವ್ವ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ಮಾತನಾಡಿದ ತಹಶೀಲ್ದಾರ್ BK ಶ್ವೇತಾರವರು, ಹೈದರಲಿ ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಕೋಟೆಯ ಕಿಂಡಿಯ ಮೂಲಕ ಒಳನುಗ್ಗಲು ಪ್ರಯತ್ನಿಸುತ್ತಿದ್ದ ಶತ್ರು ಸೈನಿಕರನ್ನು ಓಬವ್ವ ಅವರು ಒನಕೆಯನ್ನು ಅಸ್ತ್ರವಾಗಿ ಬಳಸಿ ಕೊಂದ ಕಥೆಯನ್ನು ವಿವರಿಸಿದರು. ಓಬವ್ವ ಅವರಂಥ ದಿಟ್ಟ ಮಹಿಳೆಯರ ಆದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು. ದಲಿತ ಮುಖಂಡ ಜಿ ನರಸಿಂಹಪ್ಪ ಮಾತನಾಡಿ, ಓಬವ್ವ ಅವರ ದಿಟ್ಟತನವು ಕಷ್ಟದ ಸಂದರ್ಭಗಳಲ್ಲಿ ನಿರ್ಭೀತರಾಗಿ ನಿಲ್ಲಲು ಸ್ಫೂರ್ತಿಯಾಗಿದೆ. ಅವರು ಗ್ರಾಮದಲ್ಲಿ ದಲಿತ ಸಮುದಾಯಗಳಿಗೆ ಸ್ಮಶಾನ ಭೂಮಿಯ ಕೊರತೆ ಇದ್ದು, ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಜಾಗವನ್ನು ನೂತನ ತಹಶೀಲ್ದಾರ್ ಅವರು ಕೂಡಲೇ ಗುರುತಿಸಿ ತೆರವುಗೊಳಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದರು. ವಕೀಲ ರಾಮಾಂಜನೇಯ ಅವರು ವೀರ ವನಿತೆ ಒನಕೆ ಓಬವ್ವ ಅವರ ಜೀವನ ಚರಿತ್ರೆಯ ಕುರಿತು ಮಾತನಾಡಿದರು. ಚೇಳೂರು ತಾಲೂಕು ಗಡಿ ಭಾಗವಾಗಿದ್ದರಿಂದ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇದನ್ನು ಸರಿಪಡಿಸಲು ಆಡಳಿತಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನಹರಿಸಬೇಕು ಎಂದು ಮನವಿ ಮಾಡಿದರು. ಸಮಾರಂಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಶಿರಸ್ತೇದಾರ್ ಸತೀಶ, RI Eshwar, Muniraju, ಸಿಬ್ಬಂದಿ ಅನಿತಾ, ರವಣಮ್ಮ, ಗ್ರಾಮ ಸಹಾಯಕ ಶ್ರೀನಿವಾಸ್, ಓಬಳೇಶ್ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು.
ಒನಕೆ ಓಬವ್ವರ ಬಗ್ಗೆ ಸ್ವಲ್ಪ ಮಾತಾಡಿ, ಆಮೇಲೆ ತಾವು ಕೆಲವೊಂದು ವಿಷಯ ಕೇಳಿದ್ರೆ ಅದನ್ನು ಡಿಸ್ಕಸ್ ಮಾಡಕ್ಕೆ ಇಷ್ಟಪಡ್ತೀನಿ ನಾನು. ಮೊದಲನೇದಾಗಿ ತಮ್ಮೆಲ್ಲರಿಗೂ ವೀರ ವನಿತೆ ಒನಕೆ ಓಬವ್ವರ ಜಯಂತಿಯ ಶುಭಾಶಯಗಳು. ಅವರು 18ನೇ ಶತಮಾನದ ಅಂದಿನ ಚಿತ್ರದುರ್ಗ ಕೋಟೆಯ ಕಾವಲುಗಾರನ ಮಡದಿಯಾದಂಥ ಒನಕೆ ಓಬವ್ವನವರು ನಮ್ಮ ನಿಮ್ಮೆಲ್ಲರಿಗೂ ಕನ್ನಡ ನಾಡಿನ ವೀರ ವನಿತೆಯಾಗಿ ಪರಿಚಯ ಆಗಿದ್ದಾರೆ. ಅಂದು ಲೈಕ್ ಹೈದರಲಿ ಸಾಮ್ರಾಜ್ಯ ರಹಸ್ಯವಾಗಿ ಅಂದ್ರೆ ಕೋಟೆಗೆ ನುಗ್ಗಬೇಕು ಅಂತ ಪ್ರಯತ್ನ ಪಟ್ಟಾಗ ಅವ್ರು ಯಾವುದೇ ಆಯುಧ ಇಲ್ಲದೆ ಒಂದು ಒನಕೆಯಿಂದನೇ ಎಷ್ಟೋ ಸೈನಿಕರನ್ನ ಸದೆಬಡಿದು ಅವರ ನುಸುಳುವಿಕೆಯನ್ನ ತಡೀತಾರೆ. ಅವರು ಅಂದ್ರೆ ಆ ಪ್ರಯತ್ನದಲ್ಲಿ ಮರಣ ಹೊಂದುತ್ತಾರೆ. ಅವರು ಈ ಆತ್ಮ ಧೈರ್ಯ ಅಥವಾ ಸ್ಥೈರ್ಯ ನಾವು ನನ್ಗನ್ಸೋದು ನಮ್ಮ ದೈನಂದಿನ ಜೀವನದಲ್ಲಿ ಯಾವುದೋ ಒಂದು ಯುದ್ಧದಲ್ಲಿ ಹೋರಾಡಬೇಕು ಅನ್ನೋ ಥರ ಅಲ್ಲದೆ, ನಮಗೆ ಬರೋ ಕಷ್ಟ ಕಾರ್ಪಣ್ಯಗಳನ್ನು ಎದುರು ಮಾಡೋದ್ರಲ್ಲಿ ತೋರಿಸೋ ಧೈರ್ಯದಲ್ಲಿ ವೀರವನಿತೆ ಒನಕೆ ಓಬವ್ವ ಇರ್ತಾರೆ ಅಂತ ನಾನು ನಂಬ್ತೇನೆ. ಸೊ ನಾವೆಲ್ಲರೂ ಅಂದ್ರೆ ಯಾವುದೇ ಕಷ್ಟ ಬಂದರೂ ಎದೆಗುಂದದೆ ಧೈರ್ಯವಾಗಿ ನಿಭಾಯಿಸಿ ಅದನ್ನ ಗೆದ್ದು ನಿಲ್ಲೋದ್ರಲ್ಲಿ ವೀರವನಿತೆ ಒನಕೆ ಓಬವ್ವ ಇರ್ತಾರೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಜಯಂತಿಯ ಶುಭಾಶಯಗಳು. Thank you all.
ಶ್ವೇತಾ ಮೇಡಮ್ ಅವರಿಗೆ ವಂದನೆ ತಿಳಿಸುತ್ತೇನೆ ಹಾಗೂ ಸಿದ್ಧ ಸಾಹೇಬರು ವಂದನೆ ತಿಳಿಸುತ್ತಾ, ನೀವೆಲ್ಲ ಏನು ಈ ಕಾರ್ಯಕ್ರಮ ಬಂದರೆ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ವಂದನೆ ತಿಳಿಸುತ್ತಾ, ನಮ್ಮ ರಾಷ್ಟ್ರದಲ್ಲಿ ಕರ್ನಾಟಕದೇ ಆದಂಥ ಒಂದು ಚರಿತ್ರೆ ಇದೆ. ಸುಂದರವಾದ ನಾಡು, ಸುಂದರವಾದ ಚಿತ್ರಣ, ಜಲ, ನೆಲ ಎಲ್ಲ ಕೂಡ ಕೂಡ್ಕೊಂಡಂಥ ವಿಚಾರ ಹಾಗೂ ನಮ್ಮ ಕರ್ನಾಟಕದ ಚರಿತ್ರೆ, ಲಿಪಿ, ಸಾಹಿತ್ಯ ಇವೆಲ್ಲ ಕೂಡ ಸುಂದರವಾದಂಥ ಅಚ್ಚುಕಟ್ಟಾದಂಥ ಕರ್ನಾಟಕ ನಾಡಾಗಿರ್ಬೋದು. ಈಗಿರುವಾಗ ಏನು ಚಿತ್ರದುರ್ಗದ ಕೋಟೆಯಲ್ಲಿ ವೀರ ಮದಕರಿ ನಾಯಕರ ಆಳ್ವಿಕೆ ಸಮಯದಲ್ಲಿ ಏಳು ಸುತ್ತಿನ ಏನು ಒಂದು ಕೋಟೆಯನ್ನು ಭದ್ರವಾಗಿ ಕಟ್ಟುವ ವಿಚಾರದಲ್ಲಿ ಕಟ್ಟಿದಾಗ ಅಲ್ಲಿನ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಜನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ತಿಂಡಿ ತಿನಿಸುಗಳು, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ನೀರಾಗಿರ್ಬೋದು ತರಬೇಕಾದ್ರೆ ಒಂದು ಕಿಂಡಿ ಬೇಕಾಗುತ್ತದೆ. ಒಂದು ಕಿಂಡಿಯನ್ನು ನಿರ್ಮಿಸಿಕೊಂಡು ಅದ್ರ ಮುಖಾಂತರ ಸೈನಿಕರಾಗಿರ್ಬೋದು, ಅಲ್ಲಿ ನಡೆಯುತ್ತಿರುವ ಜನರು ಜೀವನವನ್ನು ಸುಧಾರಿಸಿಕೊಳ್ಳಲು ಆ ಕಿಂಡಿ ಮುಖಾಂತರ ನಾವು ಒಬ್ಬರ ಮನುಷ್ಯ ಮಾತ್ರ ಹೋಗಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ರು. ಈಗ ಇರೋ ನಿಟ್ಟಿನಲ್ಲಿ ಹೈದರಾಬಾದ್ನವರ ಏನು ಮಾಡಿದ್ರು, ಮೈಸೂರನ್ನು ದಾಳಿ ಮಾಡಿಕೊಂಡು ಮೈಸೂರು ಕಂಟ್ರೋಲ್ ಇಟ್ಕೊಂಡು ಅದು ಚಿತ್ರದುರ್ಗ ಕೋಟೆ ಒಡೆಯುವ ನೆಪದಲ್ಲಿ ಅಲ್ಲಿ ಸೈನಿಕರೆಲ್ಲ ದಾಳಿ ಮಾಡ್ತಾರೆ. ಆ ವಿಚಾರದಲ್ಲಿ ಅಲ್ಲಿ ಸೈನಿಕರು ಕಾವಲುಗಾರರು ಏನು ಮಾಡ್ತಾರೆ ಅಂದ್ರೆ, ಮಧ್ಯಾಹ್ನ ಸಮಯ ಆಗಿರುತ್ತೆ ಅಥವಾ ಊಟದ ಸಮಯ ಆಗಿರುತ್ತೆ. ಅವರು ಊಟ ಮಾಡುವ ಸಮಯದಲ್ಲಿ ಈ ಒನಕೆ ಅನ್ನುವ ಒಬ್ಬ ವೀರ ಮಹಿಳೆ ಏನು ನೀರಿಗಾಗಿ ಒಂದು ಬಿಂದಿಗೆಯನ್ನು ಎತ್ಕೊಂಡು ಹೋಗುವ ಸಂದರ್ಭದಲ್ಲಿ ಆಕೆ ನೋಡ್ತಾರೆ, ಅಲ್ಲಿ ಏನು ಜನಗಳು ಬಂದಿದ್ದಾರೆ, ಸೈನಿಕರೆಲ್ಲ ನಮ್ಮನ್ನು ಅಟ್ಟಾಡ್ಸಕ್ಕಂತ ಹೇಳ್ಬಿಟ್ಟು ಅವರು ಗಂಡನ ಹತ್ರ ಬರ್ತಾರೆ. ಏನು ನಿಮ್ಗೆ ಬಂದಿದ್ದಾರೆ ಈ ಥರ ದಾಳಿ ಮಾಡೋಕ್ಕೆ, ನೀವು ಹುಷಾರಾಗಿರ್ಬೇಕು ಅಂತ ಹೇಳಿ ಕರ್ಕೊಂಡೋಗಿ ಬರ್ತಾರೆ. ಅವರು ಗಂಡ ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ಬೇಕಾದ್ರೆ ನನ್ನ ಗಂಡನ ಯಾಕೆ ಡಿಸ್ಟರ್ಬ್ ಮಾಡಬೇಕು, ಊಟ ಮಾಡ್ತಾ ಸಮಯದಲ್ಲಿ ನೆಮ್ಮದಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಒಂದು ಉಪಾಯ ಮಾಡಿಕೊಂಡು ಧೈರ್ಯವನ್ನು ತುಂಬಿಕೊಂಡು ಒನಕೆ ತೆಗೆದುಕೊಂಡು ಬಂದು ಅವ್ರಿಗೇನು ಸೈನಿಕರು ಒಬ್ಬೊಬ್ಬರು ಒಬ್ಬೊಬ್ಬರು ನುಗ್ತಾ ಇರ್ತಾರೆ. ಅದು ನುಗ್ಗಿದಾಗ ಅವರ ಒನಕೆ ಹೊಡೆದು ಹೊಡೆದು ಎಲ್ಲ ರಾಶಿ ಯಾವಾಗಲೂ ರಾಶಿ ಹಾಕಿ ಕೊನೆಗೆ ಅವರು ಪ್ರಾಣವನ್ನು ತ್ಯಾಗ ಮಾಡಿ ಒಬ್ಬ ವೀರವಂತೆ ಆಗ್ತಾರೆ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಮ್ಮ ಸರ್ಕಾರ ಮತ್ತು ನಮ್ಮ ತಹಸೀಲ್ದಾರ್ ಬಂದಾಗ ಮೊದಲನೇ ಜಯಂತಿ ಮಾಡ್ತಿರೋದ್ರಿಂದ ನಮ್ಮ ಚೇಳೂರು ತಾಲೂಕಿಗೆ ಗರ್ವವಾದ ವಿಷಯ ಅಂತ ನಾನು ಭಾವಿಸುತ್ತಾ, ಮೇಡಮ್ ಅವರು ದಯವಿಟ್ಟು ಕೂಡ ಈಗ ವಕೀಲರು ಸಾಹೇಬರು ಮಾತಾಡಿದ್ರು. ಈಗ ಚೇಳೂರು ತುಂಬಾ ಮೇಡಮ್ ಅವ್ರಿಗೂ ನಾವು ಸುಮಾರು ಸಲ ಮೀಟಿಂಗ್ ಕರೆಯೋಕ್ಕೆ ಹೇಳಿದೆವು. ಮೇಡಮ್ ಅವರು ಬಿಜಿ ಇದ್ರು. ನಾವು ಸುಮಾರು 11 ದಿನಗಳ ಕಾಲ ರಾತ್ರಿ ಹಗಲು ಕೂಡ ನಾವು ಸುಮ್ಮನೆ ಮೇಡಮ್ ನಮ್ಮ ಒಬ್ಬ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ದಯವಿಟ್ಟು ಮೇಡಮ್ ನಾವು ಅರ್ಥ ಮಾಡ್ಕೋಬೇಕು. ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದಕ್ಕೆ ಎಷ್ಟೊಂದು ರೂಪುರೇಷೆಗಳು ಇರ್ತಾವೋ, ಸಮಯ ಬೇಕು, ಹಣಕಾಸು ಬೇಕು, ಕೂತ್ಕೊಳ್ಳುವ ಶಕ್ತಿ ಬೇಕು, ಎಲ್ಲ ಇತ್ತು ಮೇಡಮ್. ಅಂತದ್ರಲ್ಲಿ ನಾವು ಹೊಸದಾಗಿ ತಾಲೂಕಾದಾಗ ನಾವು 11 ದಿವಸಗಳ ಕಾಲ ಏನು ನಮ್ಮ ಜಿಲ್ಲೆಯಾದ್ಯಂತ ಕೂಡ ನಾವೆಲ್ಲ ಕೂಡ ನಮ್ಮ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ 11 ದಿನಗಳ ಕಾಲ ನಾವು ರಾತ್ರಿ ಕೂಡ ಎಲ್ಲೇ ಹೋಗಿದ್ದೀವಿ ಮೇಡಮ್.
ಈ ಕಡೆಯಿಂದ ನಮ್ಮ ಚಿಂತಾಮಣಿ ತಾಲೂಕು ಸವಲತ್ತುಗಳು ಬಂದಿಲ್ಲ. ಈ ಕಡೆಯಿಂದ ನಮ್ಮ ಬಾಗೇಪಲ್ಲಿ ತಾಲೂಕಿನಿಂದ ಸವಲತ್ತುಗಳು ಜನರಿಗೆ ಸಿಕ್ಕಿಲ್ಲ. ದಯವಿಟ್ಟು ತಾವು ಕಂದಾಯ ಅಧಿಕಾರಿಗಳ ಜೊತೆಯಲ್ಲಿ ಏನು ನಮ್ಮ ಬಡವರಿದ್ದಾರೆ, ಈ ಏರಿಯಾದಲ್ಲಿರುವ ಎಲ್ಲ ಬಡ ರೈತರು, ಬಡ ದಲಿತರು, ಇವರಿಗೆ ಏನು ನಮ್ಮ ಸರ್ಕಾರದಿಂದ ಏನು ಸವಲತ್ತುಗಳು ಬರುತ್ತೆ, ದಯವಿಟ್ಟು ಆದಷ್ಟು ಬೇಗ ತಾವು ಕಚೇರಿ ಹತ್ರ ಬರ್ದಿರ, ಯಾವ ವ್ಯಕ್ತಿಯನ್ನು ಬಿಟ್ಟಿದ್ದೀರ. ಇವಾಗ ಎಲ್ಲ ಆನ್ಲೈನ್ಸು, ಎಲ್ಲ ಆನ್ಲೈನ್ ಬಂದಿದೆ. ದಯವಿಟ್ಟು ಕಚೇರಿ ಮುಖಾಂತರ ಏನು ಅಫ್ಸಿಯಲ್ ಕಂಟ್ರೋಲ್ ಮಾಡ್ತೀವಿ, ಯಾರು ಕಂಟ್ರೋಲ್ ಮಾಡ್ತೀವಿ ಗೊತ್ತಿಲ್ಲ. ಇನ್ನು ನನ್ನ ಪರ್ಸನಲ್ ಹೇಳ್ತೀನಿ, ನನ್ನ ಮಗನ್ನ ಇನ್ಕಮ್ ಸರ್ಟಿಫಿಕೇಟ್ ಒಂದು ತಿಂಗಳಾಗಿದೆ ನಾನು ಆನ್ಲೈನಲ್ಲಿ ಅಪ್ಲೈ ಮಾಡಿಸಿ. ಇದುವರೆಗೂ ಆನ್ಲೈನ್ ಅಪ್ಲಿಕೇಶನಲ್ಲಿ ಡೌನ್ಲೋಡ್ ಡೌನ್ಲೋಡ್ ಬರ್ತಾ ಇದೆ ಹೊರತು ಇನ್ನೂ ಆಗಿಲ್ಲ. ಏನು ಈ ಕಂದಾಯ ಅಧಿಕಾರಿಗಳಿದ್ದೀರಲ್ಲ, ಏನು ಕೆಲಸ ಇವ್ರದ್ದು?
ಜಗದೀಶ್ ಕರಿ. ಚಂದ್ರಪ್ಪ, ಜಗದೀಶ್ ಕರಿ.
ಏನು ನಮ್ಮ ಪಬ್ಲಿಕ್ ಏನು ಅವಶ್ಯಕತೆ ಇದೆ, ಸವಲತ್ತುಗಳಿದೆ, ಇದು ಮಹಿಳೆಯರಿಗೆ ವಿಧವಾ ವೇತನ ಇರ್ಬೋದು, ಅಲ್ಲ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಇಲ್ಲ ಬಡ ರೈತರಿಗೆ ಏನಾದರೂ ಜಾತಿ ಸರ್ಟಿಫಿಕೇಟ್ಗಾಗಲಿ, ಇನ್ಕಮ್ ಸರ್ಟಿಫಿಕೇಟ್ಗಾಗಿ, ಇಲ್ಲ ರೆವಿನ್ಯೂ ಅದರಲ್ಲಿ ಏನೋ ಖಾತೆಗಳು ಬಂದಾಗ ದಯವಿಟ್ಟು ಬೇಗ. ಯಾಕಂದರೆ ಈ ಏರಿಯಾದಲ್ಲಿ ಈ ಜನಾಂಗ ಬಡ ರೈತರು, ಬಡ ಕೂಲಿಕಾರರು, ಬಡ ಕೂಲಿಯರು, ತಾವು ದಯವಿಟ್ಟು ದಂಡಾಧಿಕಾರಿಗಳು ಯುವಕರಿದ್ದೀರಾ, ನಮ್ಮ ಏನಿದೆ ಬಡ ರೈತರಿಗೆ.
పైన పేరు రాని బోర్డు.